ನಮ್ಮ ಜಮೀರಣ್ಣ ಅವರ ಬುಕ್ ಅನ್ನ ಮೊದಲ ಪ್ರತಿಯನ್ನ ಈ ನೆಲದ ಹೆಮ್ಮೆಯ ಪ್ರತೀಕವಾಗಿರುವಂತಹ ಶ್ರೀ ಸಂಕಮಕ್ಕನವರು ಕೊಂಡುಕೊಂಡಿದ್ದಾರೆ ಎಂಬುದನ್ನ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಶ್ರೀಮತಿ ಸಂಕಮಕ್ಕ ಅವರು ಈ ನಾಡಿನ ಮೊದಲ ಜಾನಪದ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳಾಗಿದ್ದಂತಹ ಡಾಕ್ಟರ್ ಅಂಬಳಿಕೆ ಹಿರಿಯಣ್ಣನವರನ್ನ, ಡಾಕ್ಟರ್ ಸುಜಾತ ಅಕ್ಕಿ ಅವರನ್ನ ಇಂತಹ ಕಾರ್ಯಕ್ರಮಗಳಿಗೆ ಆಹ್ವಾನಿಸಿ ಅವರ ಮುಖಾಂತರ ಜನಪದದ ಸೊಗಡನ್ನ ಈ ಬ್ಯಾಡಗಿ ಪಟ್ಟಣದ ಜನರಿಗೆ ತಲುಪಿಸುವಂತ ಕಾಯಕವನ್ನ ಶ್ರೀಮತಿ ಸಂಕಮಕ್ಕ ಮಾಡುತ್ತಿರುವುದು ಅತ್ಯಂತ ಸ್ತುತ್ಯಾರ್ಹವಾದದ್ದು. ಹಾಗಾಗಿ ಅವರಿಗೂ ಒಂದು ಜೋರಾದ ಚಪ್ಪಾಳೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಬಂಧುಗಳೇ, ಹಾವೇರಿ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ, ನಮ್ಮಂತ ನೂರಾರು ಸಾಹಿತಿಗಳನ್ನ, ಬರಹಗಾರನ್ನ ಪ್ರೋತ್ಸಾಹಿಸುತ್ತಾ ಉತ್ತಮ ಕವಿಯಾಗಿ, ಬಂಡಾಯ ಕವಿಯಾಗಿ ನಾಡಿನುದ್ದಕ್ಕೂ ನಾವೇನಾದ್ರೂ ಹಾವೇರಿ ಜಿಲ್ಲೆ ಬೇರೆ ಜಿಲ್ಲೆಗೆ ಹೋದಾಗ ಹಾವೇರಿ ಜಿಲ್ಲೆಯವರಂದ್ರೆ ಫಸ್ಟಿಗೆ ಸತೀಶ್ ಕುಲಕರ್ಣಿ ಸರ್ ಹೇಗಿದ್ದಾರೆ ಅಂತ ಕೇಳ್ತಾರೆ. ಕಿರಿಯರನ್ನದೇ ಹಿರಿಯರನ್ನದೇ ಎಲ್ಲರನ್ನೂ ಸಹಿತ ಸಮಭಾವ ಮತ್ತು ಸಮಚಿತ್ತದಿಂದ ಕಂಡು ನಮ್ಮೆಲ್ಲರನ್ನು ಪ್ರೋತ್ಸಾಹಿಸುತ್ತಾ ಬೆಳೆಸುತ್ತಾ ಬಂದಿರುವಂತ ಶ್ರೀ ಸತೀಶ್ ಕುಲಕರ್ಣಿ ಅವರು ಈ ನಾಡಿನ, ಈ ಜಿಲ್ಲೆಯ ಹೆಮ್ಮೆಯ ಕವಿ. ಅವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹೌದು. ಹಾಗೆಯೇ ಕಟ್ಟುತ್ತೇವ ನಾವು ಕಟ್ಟುತ್ತೇವ ಕಟ್ಟೇ ಕಟ್ಟುತ್ತೇವ ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ ಎಂಬ ಗೀತೆಯನ್ನ ಈ ನಾಡಿನ ಸಾಹಿತ್ಯ ವಲಯಕ್ಕೆ ನೀಡಿದಂತ ಹೆಮ್ಮೆ ಅವರದಾಗಿದೆ. ಶ್ರೀ ಸತೀಶ್ ಕುಲಕರ್ಣಿ ಸರ್ ಅವರು ಕತ್ತಲೊಳಗಿನ ಕಿಚ್ಚು ಕಾಟ್ಲಿ ಪಾಟ್ಲಿ ಕುರಿತು ತಮ್ಮ ಮಾತುಗಳನ್ನ ಈ ವೇದಿಕೆ ವೇದಿಕೆ ಮುಖಾಂತರ ಸಮರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ದಯಮಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗಜಾನನ ಆಂಜನೇಯ ಯುವಕ ಸಂಘ ನಾಲ್ಕು ದಶಕಗಳನ್ನು ದಾಟಿ ಈ ಸಂಭ್ರಮವನ್ನು ಆಚರಿಸ್ತಾ ಇದೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಆಂಜನೇಯ ಯುವಕ ಸಂಘಕ್ಕೆ ನನ್ನ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾನು ಹೇಳ್ತಾ ಇದ್ದೇನೆ. ಆಮಂತ್ರಣ ಪತ್ರಿಕೆಯನ್ನು ನಾನು ನೋಡಿದೆ, ಅಲ್ಲೆಲ್ಲಿಯೂ ಕೂಡ ಪದಾಧಿಕಾರಿಗಳ ಹೆಸರುಗಳು ಇಲ್ಲ, ಅಧ್ಯಕ್ಷ ಹೆಸರು ಯಾರ್ದು ಹೆಸರುಗಳು ಇಲ್ಲ. ಅಂದರೆ ಇಷ್ಟು ನಿಸ್ಪೃಹವಾಗಿ ಸೇವೆಯನ್ನು ಸಲ್ಲಿಸಿ ಸಮಾಜಮುಖಿ ಕೆಲಸ ಮಾಡ್ತಿರುವಂಥ ಆಂಜನೇಯ ಯುವಕ ಸಂಘಕ್ಕೆ ನಾನು ಅನೇಕ ಸಲ ಬಂದಿದ್ದೇನೆ. ಈ ಸಲ ಒಂದು ವಿಶೇಷ ಸಂಭ್ರಮದಿಂದ ನಾನು ಇಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ಮೊದಲನೇ ದಿನ ತಂಗಿ ಸಂಕಮ್ಮ ಅವರು ಜಮೀರ್ ಅವರ, ನಾವೆಲ್ಲ ಬೆಳೆಸಿರುವಂಥ JAMEER RITTI ಅವರ ಮೂರು ಕೃತಿಗಳನ್ನು ಬಿಡುಗಡೆ ಮಾಡಲಿಕ್ಕೆ ಯೋಜನೆಯನ್ನು ಹಾಕಿ ಇದಕ್ಕೊಂದು ಒಳ್ಳೆಯ ಆರಂಭವನ್ನು ಅವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಮಾನ್ಯ doctor T M Bhaskar sir ಅದ್ಭುತವಾಗಿ ಇಡೀ ಸಮೂಹವನ್ನು ಸಮೂಹಿಸಿ ಮಾತನಾಡಿದ್ದಾರೆ. ಆ ಮಾತುಗಳು ಕೂಡ ಇವತ್ತು ಬಹಳ ದಿನಗಳ ಕಾಲ ಅನುರಣಿಸ್ತಾವೆ ಅನ್ನೋ ಒಂದು ಭಾವನೆ ನನ್ನಲ್ಲಿ ಉಂಟಾಗಿದೆ. ಜೊತೆಗೆ ಇನ್ನೂ ಅನೇಕರು ವೇದಿಕೆಯಲ್ಲಿ ಬಿದ್ದಿದ್ದಾರೆ. ಸಮಯದ ಒಂದು ಪಾಬಂದಿ ಇರೋದ್ರಿಂದ, ನಾನು ಸ್ವಲ್ಪ ಒತ್ತಡದಲ್ಲಿ ಇರೋದ್ರಿಂದ ನಾನು ಹೆಚ್ಚು ಮಾತುಗಳನ್ನು ಆಡದೆ ಈ ಕೃತಿ ಪರಿಚಯಕ್ಕೆ ನಾನು ಪ್ರವೇಶವನ್ನು ಮಾಡ್ತಾ ಇದ್ದೇನೆ. ಎದುರುಗಡೆ ಕೂತ್ಕೊಂಡಿರುವಂತಹ JAMEER RITTI ತಂದೆ ತಾಯಿಯವರಿಗೆ ಮತ್ತು ಅವರ ಪತ್ನಿಯವರಿಗೆ ನನ್ನ ಶುಭಾಶಯಗಳನ್ನು ಹೇಳ್ತೇನೆ. ಯಾಕಂದ್ರೆ ತಮ್ಮ ಮಗ ಎದುರಿಗೆ ಕೂತ್ಕೊಂಡು ಇವತ್ತು ರಾಜ್ಯ ಪ್ರಶಸ್ತಿಯನ್ನ, ಶಿಕ್ಷಣಕ್ಕೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದ ವೇದಿಕೆಯಲ್ಲಿ ಬಂದಿದ್ದಾರೆ. ಅದು ಇಡೀ ಅವರಿಗಷ್ಟೇ ಅಲ್ಲ, ನಮ್ಮ ಇಡೀ ನಮ್ಮ ಹಾವೇರಿ ಜಿಲ್ಲೆಗೆ ಒಂದು ಹೆಮ್ಮೆ ಅಂತಕೊಂಡು ನಾನು ಭಾವಿಸಿ ಜಮೀರ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ಎರಡು ಕವನ ಸಂಕಲನಗಳು ಕವನ ಸಂಕಲನಗಳಿದ್ದಾವೆ. ಇವು ಹಸ್ತಪ್ರತಿಯಲ್ಲಿ ಇರಬೇಕಾದ್ರೆ ಈ ಕೃತಿಗಳನ್ನು ನಾನು ಓದಿದಂಥವನು ಅಂತಕೊಂಡು. ಮೊದಲೇದು ಕತ್ತಲ ಕಿಚ್ಚು ಬಹಳ ಅದ್ಭುತವಾದಂಥ ಒಂದು ಕವನ ಸಂಕಲನ ಇದೆ ಅಂತಕೊಂಡು. ಅರವತ್ಮೂರು ಕವಿತೆಗಳಿವೆ. ನಾನು ಮರೆಯೋಕ್ಕಿಂತ ಮುಂಚೆ ಈ ಮುಖಪುಟವನ್ನು ರಚನೆಯನ್ನು ಮಾಡಿದಂಥ ಕರಿಯಪ್ಪ ಹಂಚಿನ ಮನೆಯವರು ಕರಿಯಪ್ಪ ಹಂಚಿನ ಮನೆಯವರು ಅದ್ಭುತವಾಗಿ ಕವರ್ ಪೇಜ್ಗಳನ್ನು ಅವರು ಬರೆದಿದ್ದಾರೆ. ಅದನ್ನು ಕೂಡ ನಾನು ಇಲ್ಲಿ ಸ್ಮರಿಸ್ಕೋತಾ ಇದ್ದೇನೆ ಅಂತಕೊಂಡು. ಇದರಲ್ಲಿ ಅರವತ್ಮೂರು ಕವಿತೆಗಳಿವೆ. ಎಚ್ಚರದ ಕತ್ತಲ ಕಿಚ್ಚು ಕವನ ಸಂಕಲನದಲ್ಲಿ ಒಂದು ಎಚ್ಚರದ ಮನಸ್ಸು, ಒಬ್ಬ ಎಚ್ಚತ್ತ ಪ್ರಜೆ ಅಥವಾ ಎಚ್ಚತ್ತ ಒಬ್ಬ ಸಾಹಿತಿ, ಒಬ್ಬ ಶಿಕ್ಷಕ ಯಾವ ರೀತಿ ಈ ಸಮಾಜವನ್ನ, ಈ ಜಗತ್ತನ್ನ, ಈ ಇಲ್ಲಿಯ ಎಲ್ಲ ಆಗು ಹೋಗುಗಳನ್ನ ನೋಡ್ಬೋದು ಅನ್ನೋದಕ್ಕೆ ಕತ್ತಲ ಕಿಚ್ಚು ಕವನ ಸಂಕಲನ ಸಾಕ್ಷಿಯಾಗಿದೆ ಅಂತಕೊಂಡು. ಅದನ್ನ ನಮ್ಮ ಹರೀಶ್ ಮಾಳಪ್ಪನವರು, ಅವರು ಕೂಡ ಶಿಲ್ಪಕಲಾ ಅಕಾಡೆಮಿಯ ಸದಸ್ಯರಾಗಿದ್ದಾರೆ. ಅದು ಕೂಡ ನಮಗೆ ಇವತ್ತು ಇಲ್ಲಿ ಬಂದಾಗ ಅದು ಒಂದು ಸಂತೋಷ ನಮ್ಮ ಜೊತೆಗೆ ಅಂತಕೊಂಡು. ಅದನ್ನ ಬಿಡುಗಡೆ ಕೂಡ ಒಂದು ಹಿರಾಲು ಮೂಲಕ ಕತ್ತಲೆಯಲ್ಲಿ ಅದನ್ನು ತಂದು ಬಿಡುಗಡೆ ಮಾಡಿದ್ದು ಕೂಡ ಬಹಳ ಮೀನಿಂಗ್ಫುಲ್ ಆಗಿದೆ ಅಂತಕೊಂಡಂತ. ಯಾಕಂದ್ರೆ ಪುಸ್ತಕ ಬಿಡುಗಡೆ ಸಮಾರಂಭ ಕೂಡ ಈ ರೀತಿಯಾಗಿ ಇರಬೇಕು ಅಥವಾ ಈ ರೀತಿಯಾಗಿ ಇರ್ತದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಈ ಪುಸ್ತಕ ಬಿಡುಗಡೆ ಆಗಿತ್ತು ಅಂತಕೊಂಡು. ಇಲ್ಲಿ ಬಹಳಷ್ಟು ಒಂದು ಕವಿತೆಗಳನ್ನು ನಾನು ಎಲ್ಲ ಅನೇಕ ಕವಿತೆಗಳನ್ನ ಎಲ್ಲ ಕವಿತೆಗಳನ್ನು ಎರಡೆರಡು ಸಲ ನಾನು ಓದಿದ್ದೇನೆ. ಬಹಳ ಮುಖ್ಯವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ, ತಮ್ಮ ಕೈಗೆ ಸಿಗುವಂತಹ ವಸ್ತುಗಳನ್ನು ಅವರು ಆರಿಸಿಕೊಂಡು ಕವಿತೆಗಳನ್ನು ಬರ್ತಾರೆ. ಮಕ್ಕಳು, ವಿದ್ಯಾರ್ಥಿಗಳು, ಶಾಲೆ, ಸಮಾಜ, ಇವೆಲ್ಲ ವಸ್ತುಗಳು ಅದರಲ್ಲಿ ಇದಾವೆ. ಶಾಲಾ ಕ್ಲಾಸ್ ರೂಮಿನ ಕವಿತೆಗಳು ಮತ್ತು ಒಂದು ಮರುಕ ಎಚ್ಚರ ಇದರಲ್ಲಿ ಕೂಡ ಇದೆ ಅಂತಕೊಂಡು. ಅಪ್ಪ ಏಳಪ್ಪ ಅನ್ನೋ ಒಂದು ಕವಿತೆಯನ್ನು ನಾನು ಓದಿದ್ದೆ ಅಂತಕೊಂಡು. ಒಂದು ಮಗುವಿನ ಆಕ್ರಂದನ ಅದರಲ್ಲಿ ಇದೆ ಅಂತಕೊಂಡು. ಮಕ್ಕಳೇ ಈ ಕವನ ಸಂಕಲನದ ಕೇಂದ್ರ ಆಗಿದ್ದಾರೆ. ಕೌಟುಂಬಿಕ ಕಷ್ಟಗಳು ಇದರಲ್ಲಿ ಸಾಕಷ್ಟು ಇದ್ದಾವೆ. ಒಂದು ಅನುಕಂಪ, ಕಂಡ ಸತ್ಯಗಳು, ದುರಂತ, ಒಂದು ಇಪ್ಪತ್ತ ಒಂದು ಇನ್ನೊಂದು ಒಂದು ಕವಿತೆಯನ್ನು ನಾನು ಇದರಲ್ಲಿ ಓದಿ ತೋರಿಸ್ತೇನೆ. ಎಷ್ಟು ಅವರು ಮಾರ್ಮಿಕವಾಗಿ, ಎಷ್ಟು ಅರ್ಥಪೂರ್ಣವಾಗಿ ಬರೀತಾರೆ ಅಂತಕೊಂಡು ಮನಮುಟ್ಟುವ ರೀತಿಯಲ್ಲಿ, ಎಂಥವರ ಮನಸ್ಸನ್ನು ಕರಗುವ ರೀತಿಯಲ್ಲಿ ಅವರು ಕವಿತೆಯನ್ನು ಬರೀತಾರೆ.
ಆ ಕವಿತೆಯನ್ನು ಓದಿ ತೋರಿಸಿದ್ರೆ ನಿಮಗೊಂದು ಮಾದರಿ ಸಿಗ್ತದೆ ಅಂತ ತಿಳ್ಕೊಂಡು. ಅಪ್ಪ ಅಮ್ಮ ಮಧ್ಯೆ ಅಂದು ಭಾರಿ ಜಗಳ. ಇದು ಎಲ್ಲ ಕುಟುಂಬಗಳಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅಪರೂಪ ಎಲ್ಲೋ ಒಂದು ಆ, ಘಟನೆಯನ್ನು ಆಧರಿಸಿ ಕವಿತೆಯನ್ನು ಬರೆದಾರೆ. ಅಪ್ಪ ಅಮ್ಮನ ಮಧ್ಯೆ ಅಂದು ಭಾರಿ ಜಗಳ, ಮೂಲೆಯಲ್ಲಿ ನನ್ನೆಸೆದು ಕೈ ಮಿಲಾಯಿಸಿ ಕಿತ್ತಾಡುತ್ತಿದ್ದರು. ಮಗು ಹೇಳ್ತದೆ, ಅವ್ರು ಜಗಳ ಮಾಡ್ಕೋತ ಕಿತ್ತಾಡ್ತಿದ್ರು. ತಾರಕೇರಿಕೆಯ ಜಗಳ, ಅಮ್ಮನ ಅಳುವಿಗೆ ತಲೆದಿಂಬು ಹಾಸಿಗೆ ಒದ್ದೆಯೇ ಒದ್ದೆ, ಪಿಳಿ ಪಿಳಿ ಕಣ್ಣಲ್ಲಿ ಮೂಲಿಯಲ್ಲಿ.